ಆರ್ಡರ್ ಕೊಟ್ಟು ಬಿದ್ದಾನೆ ರಾಜನು. ರಾಜಾಜ್ಞೆಗೆ ಯಾರು ಅಡ್ಡು ಮಾಡೋದಿಲ್ಲ ಅಂತ ಹೇಳಿದಾಗ ದಾನಿಯೇಲನು ಪ್ರಾರ್ಥನೆ ಮಾಡಿದ್ದಾನೆ. ಶದ್ರಕ್ಕು ಮೆಷಕ್ಕು ಅಬೇದ್ನೆಗೋವನ್ನು ಹೋಗಿ ಸಹೋದರರೆಲ್ಲ ಸೇರಿ ಪ್ರಾರ್ಥನೆ ಮಾಡಿದರೆ ದೇವರು ಉತ್ತರ ಕೊಟ್ಟರು. ಏನಂತ ಕೊಟ್ಟರು? ಆ ಕನಸು ಏನು? ಶಿರಸ್ಸಿದೆಯಲ್ಲ, ಒಂದು ವಿಗ್ರಹವನ್ನು ನೋಡಿದ್ದಾನೆ. ಆ ವಿಗ್ರಹದಲ್ಲಿ ಶಿರಸ್ಸು ಬಂಗಾರದ ಪ್ರತಿಮೆ, ಆ ಪ್ರತಿಮೆಗೆ ಬಂಗಾರದ ತಲೆ, ಭುಜಗಳು ನೋಡಿದರೆ ಬೆಳ್ಳಿ, ಹೊಟ್ಟೆ ನೋಡಿದರೆ ಉದರ, ಉದರ ಹೊಟ್ಟೆ ನೋಡಿದರೆ ಅದು ಹಿತ್ತಾಳೆ, ಕಾಲು ಭಾಗ ನೋಡಿದರೆ ಒಂದು ಕಬ್ಬಿಣ ಮತ್ತು ಮಣ್ಣಿನಿಂದ ಪೊಸಗಿತ್ತು. ಕಬ್ಬಿಣ ಮಣ್ಣು ಕೂಡ ಒಂದಾಗಲ್ಲ. ಆ ರಾಜ್ಯದಲ್ಲಿ ಮನುಷ್ಯರು ಒಂದಾಗೋದಿಲ್ಲ. ಇದು ಅಂತ್ಯಕಾಲ. ಈ ಅಂತ ಕಲಿಯುಗದಲ್ಲಿ ಒಬ್ಬರು ಗಟ್ಟಿಯಾಗಿರ್ತಾರೆ, ಮಣ್ಣಿನಿಂದ ಕಟ್ಟಲ್ಪಡೋರು ಬಿದ್ದು ಬಿಡ್ತಾರೆ. ನೋಡ್ರಿ, ದೊಡ್ಡ ದೊಡ್ಡ ಬಡ ಬಡ ಮನುಷ್ಯರು ದುಡ್ಡಿನ ಹಣದಿಂದ, ಹಣಕ್ಕೋಸ್ಕರ ಬದುಕ್ತಾರೆ ಅವರು. ಎಂಥ ಕೆಟ್ಟ ಕೆಲಸನ ಮಾಡ್ಬಿಡ್ತಾರೆ. ಅದು ಲೋಕದ ಪದ್ಧತಿ. ನಮ್ಮ ಪದ್ಧತಿ ಏನಂದ್ರೆ ಆತ್ಮೀಯವಾಗಿ ನಡಿಬೇಕು, ವಾಕ್ಯವಾಗಿ ನಡಿಬೇಕು, ವಾಕ್ಯವಾಗಿ ನುಡಿಬೇಕು, ವಾಕ್ಯವನ್ನೇ ಸೇವಿಸಬೇಕು, ವಾಕ್ಯಾನುಸಾರವಾಗಿ ಜೀವಿಸಬೇಕು. ಈಗ ವಾಕ್ಯಾನುಸಾರವಾಗಿ ಜೀವಿಸೋ ನಮ್ಮಲ್ಲಿ ಸ್ವಲ್ಪ ಜನ ದೊಡ್ಡ ದೊಡ್ಡ ಸೇವಕರು, ಸುವಾರ್ತಿಕರು ಕಬ್ಬಿಣಂಗಿದ್ದಾರೆ, ಮಣ್ಣಿನಂತ ಸೇವಕರು ಇದ್ದಾರೆ. ಮಣ್ಣು ಅಂದ್ರೆ ಸ್ವಲ್ಪ ಮಳೆ ಬಂದ್ರೆ ಅದು ಬಚ್ಚಿಕ್ಕಿದ್ರೆ ಗಟ್ಟಿಯಾಗಿರುತ್ತೆ, ಇಲ್ಲ ಅಂದ್ರೆ ಅದಕ್ಕೆ ಗುಡಾರವಿಲ್ಲ ಅಂದ್ರೆ ಮಣ್ಣು ಕೊಳೆ ಆಗ್ಬಿಡುತ್ತೆ.